ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು sarvashaktinudi ಮತ್ತೊಂದು ಕೊಡುಗೆ. ಈ ದಿನ ಹನ್ನೆರಡು ರಾಶಿಗಳಲ್ಲಿ ಒಂದಾದ ನಾಲ್ಕನೇ ರಾಶಿಯಾದ ಕಟಕ ರಾಶಿಯವರ ಗುಣ ವಿಶೇಷಗಳನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಕಟಕ ರಾಶಿಯಲ್ಲಿ ಜನಿಸಿದ ಜನರು ದೇಹ, ಕೈ, ಕಾಲು, ತಲೆ, ಕಾಲುಗಳು ಸಣ್ಣದಾಗಿದ್ದು ಎದೆಯ ಭಾಗ ಮಾತ್ರ ವಿಶಾಲವಾಗಿರುತ್ತದೆ. ಸಾಮಾನ್ಯವಾಗಿ ಎದೆಯ ಮೇಲೆ ಮಚ್ಚೆ ಇರುತ್ತದೆ. ಕಿವಿ ಅಗಲವಾಗಿಯೂ ಉದ್ದವಾಗಿಯೂ ಸದಾ ಭುಜಗಳು ಬಾಗಿರುತ್ತದೆ. ಕಣ್ಣು ಅತಿ ಚುರುಕಾಗಿರುತ್ತದೆ. ಇವರಿಗೆ ಜ್ಞಾಪಕ ಶಕ್ತಿ ಬಹಳ ಹೆಚ್ಚು. ಮನೆಯೇ ಮಂತ್ರಾಲಯ ಎಂಬಂತೆ ಮನೆ ಕುಟುಂಬಸ್ಥರು ಯೋಗಕ್ಷೇಮಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡುವರು. ಇವರು ಮನೆಯಲ್ಲಿ ಚಿಕ್ಕವರೇ ಇರಲಿ ಅಥವಾ ದೊಡ್ಡವರಾಗೇ ಇರಲಿ, ಎಲ್ಲರ ಹೊರೆಯನ್ನು ತಮ್ಮ ಬೆನ್ನ ಮೇಲೆ ಜವಾಬ್ದಾರಿಯಾಗಿ ಹೊತ್ತಿಕೊಂಡು ಕೆಲಸ ಮಾಡುವರು. ಕೆಲಸ ಮಾಡುವ ಮೊದಲು ಪೂರ್ವ ಯೋಜನೆಯನ್ನು ಹಾಕಿಕೊಂಡು ಕ್ರಮಬದ್ಧವಾಗಿ ಕೆಲಸ ಮಾಡಿ ಮುಗಿಸುತ್ತಾರೆ. ಅತ್ಯಂತ ಶ್ರಮಜೀವಿಗಳಾಗಿರುವ ಇವರು ಯಾವುದೇ ಕೆಲಸ ಬಹಳ ಬೇಗ ಮಾಡಿ ಮುಗಿಸಬೇಕೆಂಬ ಹಂಬಲ ಹೆಚ್ಚು. ದೇಹಕ್ಕೆ ಹೆಚ್ಚಿನ ಶ್ರಮ ಕೊಟ್ಟು ದೇಹವು ಇವರ ಮನಸ್ಸಿಗೆ ತಕ್ಕ ಹಾಗೆ ಹೊಂದಿಕೊಂಡಿರುತ್ತದೆ. ಇವರದು ಕೋಳಿ ನಿದ್ದೆ, ಸಂಪೂರ್ಣ ಪರಿಪೂರ್ಣ ನಿದ್ದೆ ಮಾಡುವುದಿಲ್ಲ. ತಮ್ಮ ಬಳಿ ಬರುವ ಜನರ ಬೇಕು ಬೇಡ ಮತ್ತು ಅವರ ಉದ್ದೇಶ ಹಿಂದಿನ ಮಾತಿನ ಮರ್ಮವನ್ನು ತಕ್ಷಣ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಇವರಿಗೆ ಇರುತ್ತದೆ. ಮನೆಯವರೊಡನೆ ಯಾವುದೇ ವಾದ ವಿವಾದ ಇದ್ದರೂ ಮನೆಯವರನ್ನು ಬಿಟ್ಟುಕೊಡುವುದಿಲ್ಲ. ಇವರು ತಾಯಿಯ ಪ್ರೀತಿಯ ಮಗ ಅಥವಾ ಮಗಳು ಆಗಿರುತ್ತಾರೆ. ಬಹಳ ಚಿಕ್ಕ ವಯಸ್ಸಿನಲ್ಲಿಯೇ ದುಡಿಮೆ ಮಾಡುವುದು ಕಲಿಯುತ್ತಾರೆ. ಇವರ ಕೈ, ಕಾಲು, ಮನಸ್ಸು ಒಂದು ಕಡೆ ನಿಲ್ಲುವುದಿಲ್ಲ. ಇವರ ತಲೆಯೂ ಒಂದಾಗಿದ್ದರೂ ಹತ್ತು ತಲೆಯ ಯೋಚನೆ ಮಾಡುವ ರೀತಿ ಯೋಚನೆ ಆಲೋಚನೆ ಮಾಡುವರು. ಇವರು ಸುಮ್ಮನೆ ಕೂರುವ ವ್ಯಕ್ತಿಯಂತೂ ಅಲ್ಲ. ಇವರ ಸ್ನೇಹಿತರ ಬಳಗ ಅಪಾರವಾಗಿ ಇದ್ದರೂ ಸಮಯಕ್ಕೆ ತಕ್ಕ ಹಾಗೆ ಬದಲಾವಣೆಯಾಗುತ್ತಿರುತ್ತಾರೆ. ಜಗತ್ತು ಬದಲಾವಣೆಯ ನಿಯಮದೊಂದಿಗೆ ಸಾಗುತ್ತಿದೆ ಎನ್ನುವ ಇವರು ಮನೆಯ ವಿಚಾರದಲ್ಲಿ ಇದನ್ನು ಅನ್ವಯಿಸಿಕೊಳ್ಳದೆ ಬಹಳ ಕಷ್ಟಪಡುವರು. ಇವರಿಗೆ ಚರ್ಮದ ಸಮಸ್ಯೆ, ಕಣ್ಣಿನ ಸಮಸ್ಯೆ, ಗಂಡಾಂತರಗಳು ಹೆಚ್ಚಾಗಿ ಕಾಡುವುದು. ಇವರು ಬಹಳ ಬೇಗ ಮೂಡಿ ವ್ಯಕ್ತಿಗಳು ಹಾಗೂ ಭಾವನೆಯ ಪ್ರಪಂಚದ ಅಧಿಪತಿಯಾಗಿ ಸಾಕಷ್ಟು ಭ್ರಮೆಯಲ್ಲಿ ಇರುತ್ತಾರೆಯಾದರೂ ವಾಸ್ತವಿಕವಾಗಿ ವ್ಯವಹಾರದಲ್ಲಿ ಸಿದ್ಧಹಸ್ತರು. ಇವರ ಕೈಯಲ್ಲಿ ಹುಟ್ಟು ಲಕ್ಷ್ಮೀ ರೇಖೆ ಇರುತ್ತದೆಯಾದ್ದರಿಂದ ಹಣದ ಸಂಪಾದನೆಯನ್ನು ಮಾಡುವರು. ಆದರೂ ಲಕ್ಷ್ಮಿಯು ಖರ್ಚು ವೆಚ್ಚ ಅಧಿಕವಾಗಿರುವುದರಿಂದ ಹೆಚ್ಚು ಕಾಲ ನಿಲ್ಲುವುದಿಲ್ಲ. ಸಾಲ ಬೇರೆಯವರಿಂದ ಪಡೆಯಲು ಇಷ್ಟಪಡುವುದಿಲ್ಲ. ಸಾಲ ಇವರು ಕೊಟ್ಟರೆ ಕೇಳುವುದಕ್ಕೂ ಹಿಂದು ಮುಂದೆ ನೋಡುವರು. ಜಗಳ ಹೊಡೆದಾಟದಿಂದ ಬಹಳ ದೂರ ಇರುತ್ತಾರೆ.
ತಂದೆಯ ಕಡೆಯಿಂದ ಆಸ್ತಿ ಬರುವುದು. ಇವರಿಗೆ ಕೋಪ ಬಂದರೆ ತಡೆಯಲು ಅಸಾಧ್ಯ. ಇವರ ಅತ್ಯಂತ ಕೆಟ್ಟ ಬುದ್ಧಿ ಎಂದರೆ ಮೌನ, ಮೌನ, ಮೌನ. ಈ ಮೌನವೇ ಇವರಿಗೆ ತಾಳ್ಮೆಯ ಮದ್ದಾಗಿದ್ದರೆ ಎದುರಿನವರಿಗೆ ಇದು ಒಂದು ರೋಗವಾಗಿ ಪರಿಣಮಿಸುವುದು. ಅಂದರೆ ಮಾತನಾಡದೆ ಮೌನ ವಹಿಸಿದಾಗ ಅಪಾರ್ಥವಾಗಿ ಸಂದೇಶ ಹೋಗುವುದು. ಮೌನವೇ ಇವರಿಗೆ ಒಂದು ರೀತಿ ಶತ್ರು. ಇವರಿಗೆ ಬಹಳ ಬೇಗ ಕಣ್ಣು ದೃಷ್ಟಿಯಾಗುವುದು. ಪ್ರೀತಿ ಪ್ರೇಮ ವಿಚಾರದಲ್ಲಿ ತಮ್ಮ ಮನದ ಮಾತನ್ನು ಹೇಳದೆ ಅಪಯಶಸ್ಸನ್ನು ಕಾಣುವರು. ಇವರ ವಿವಾಹ ಜೀವನ ಸದಾ ತಾಪತ್ರಯಗಳಿಂದ ಕೂಡಿರುತ್ತದೆ. ತಾಯಿಯ ಮೇಲಿನ ಪ್ರೀತಿ ವಿವಾಹವಾದ ನಂತರವೂ ದೂರ ಹೋದರೂ ಮಾತೃವಾತ್ಸಲ್ಯ ಕಮ್ಮಿಯಾಗುವುದಿಲ್ಲ. ವಾಹನ ವಿಚಾರದಲ್ಲಿ ಹೆಚ್ಚು ಅನುಕೂಲತೆಯನ್ನು ಪಡೆದಿರುತ್ತಾರೆ. ವಿದ್ಯಾಭ್ಯಾಸ ಹೆಚ್ಚಿಗೆ ಮಾಡಿರುವುದಿಲ್ಲ, ಮಾಡಿದರೂ ಅದನ್ನು ಉಪಯೋಗಿಸಿಕೊಳ್ಳುವುದಿಲ್ಲ. ಏಕೆಂದರೆ ಇವರಿಗೆ ಹುಟ್ಟುತ್ತಾಗ ಇರುವಾಗದಿಂದ ತಿಳುವಳಿಕೆ, ಜ್ಞಾನ, ದುಡಿಮೆ, ಸಂಪಾದನೆ ಹುಟ್ಟುಗುಣವಾಗಿ ಬಂದಿರುತ್ತದೆ. ಹೊರದೇಶದಲ್ಲಿ ಇವರು ಅದೃಷ್ಟ ಅಥವಾ ತಮ್ಮ ವಾಸಸ್ಥಾನದ ಊರನ್ನು ಬಿಟ್ಟು ಅಕ್ಕಪಕ್ಕದ ಊರಿನಲ್ಲಿ ಅಭಿವೃದ್ಧಿಯನ್ನು ಹೆಚ್ಚು ಕಾಣುವರು. ಇವರು police, hotel management, contractor, food maker, retail shop, ಸರ್ಕಾರಿ ಕೆಲಸ, ಎಲೆಕ್ಟ್ರಿಷಿಯನ್, ಟೂರ್ಸ್ ಅಂಡ್ ಟ್ರಾವೆಲ್ಸ್, ವ್ಯವಸಾಯ, ಲೇವಾದೇವಿ, ಫೈನಾನ್ಸ್ ವಿಭಾಗದಲ್ಲಿ ಕೆಲಸ ಮಾಡುವುದು. ಶುಭವಾರಗಳು ಬುಧವಾರ, ಗುರುವಾರ, ಸೋಮವಾರ ಹಾಗೂ ಮಂಗಳವಾರ. ಲಕ್ಕಿ ನಂಬರ್ಸ್ ಎರಡು, ಏಳು, ಒಂಬತ್ತು, ಒಂದು, ಮೂರು, ನಾಲ್ಕು ಹಾಗೂ ಶುಭ ವಯಸ್ಸು ಇಪ್ಪತ್ತೆಂಟು, ಮೂವತ್ತೇಳು, ನಲವತ್ತಾರು. ಈ ಸಮಯದಲ್ಲಿ ಅತಿ ಹೆಚ್ಚು ಅಭಿವೃದ್ಧಿಯನ್ನು ಮಾಡಿಕೊಳ್ಳುವರು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.